ನಮಸ್ಕಾರ. ಇವತ್ತು ನಾನು ಒಂದು ಹೊಸ ಸೀಸನನ್ನು ಮಾಡಬೇಕು ಅನ್ಕೋತಾ ಇದ್ದೀನಿ. ಅದು ಮಾನಸಿಕ ಸ್ಥಿರತೆ ಅಥವಾ ಮನಸ್ಸಿನ ಒಂದು ಸ್ಥಿರತೆ. ನಮ್ಮ ಮನಸ್ಸು ಯಾವಾಗಲೂ ಒಂದೇ ರೀತಿಯಾಗಿರುವುದಿಲ್ಲ, ನಿಮಿಷ ನಿಮಿಷಕ್ಕೂ ಮನಸ್ಸು ಕೂಡ ಚೇಂಜ್ ಆಗ್ತಾನೇ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಒಂದಿಷ್ಟು ವಿಡಿಯೋಗಳನ್ನ ಮಾಡಬೇಕು ಅನ್ಕೋತಾ ಇದ್ದೀನಿ. ಮನಸ್ಸು ಯಾವಾಗಲೂ ತುಂಬ ಚಂಚಲ ಆಗಿರುತ್ತೆ. ಒಂದು ಕ್ಷಣಕ್ಕೆ ಇದ್ದಂಥ ಮನಸ್ಸು ಇನ್ನೊಂದು ಕ್ಷಣಿಕ ಇರೋದಿಲ್ಲ. ಹಾಗಾಗಿ ಈ ಈ ಥರದ ಒಂದು ಹೊಸ ಸೀಸನ್ನಿಗೆ ತಮ್ಮೆಲ್ಲರ ಒಂದು ಸಮಗ್ರವಾದ ಸಪೋರ್ಟ್ ಬೇಕು ನನಗೆ. ಜೊತೆಗೆ ಇದೇ ರೀತಿ ಇಷ್ಟು ವರ್ಷ ಕೊಟ್ಟಂಥ ಒಂದು ವಿಶ್ವಾಸ ಇನ್ನು ಮುಂದೆ ಕೊಡ್ತೀರಿ ಅಂತ ಕೂಡ ನಂಬಿದ್ದೀನಿ. ಹಾಗಾಗಿ ಒಂದು ಹೊಸ ಒಂದು ಪ್ರಯತ್ನ ಮಾಡೋಣ ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಶುರು ಮಾಡಿದ್ದೀನಿ. ಹಾಗಾದರೆ ಬನ್ನಿ, ಇವತ್ತು ಶುಕ್ರವಾರ, ಇವತ್ತಿನ ದಿನವೇ ನಾನು ಒಂದು ಮನಸ್ಸಿನ ಸ್ಥಿರತೆ ಇದರಲ್ಲಿ ಒಂದು ಸಬ್ಜೆಕ್ಟನ್ನ ತೊಗೊಂಡು ಬಂದಿದ್ದೀನಿ. ಅದು ಚಂಚಲತೆ. ಮನಸ್ಸು ಅಂದ ತಕ್ಷಣ ಯಾವುದೇ ಒಂದು ನೋಡಿದ ತಕ್ಷಣ ಒಂದು ದೃಢ ನಿರ್ಧಾರ ಇದ್ದದ್ದು ಚಂಚಲತೆ ಆಗಿಬಿಡುತ್ತೆ. ಈಗ ನಾವೆಲ್ಲೋ ಹೋಗ್ತಾ ಇರ್ತೀವಿ, ಬೇರೆ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀವಿ, ನಮಗಲ್ಲಿ ದಾರಿಯಲ್ಲಿ ಸಾಕಷ್ಟು ಜನ ಸಿಗ್ತಾನೆ ಇರ್ತಾರೆ ಸ್ನೇಹಿತರೆ. ಒಂದು ಉದ್ದವಾದ ಕೂದಲಿರುವಂಥ ಹುಡುಗಿನ ನೋಡಿದ ತಕ್ಷಣ ನಮಗನ್ಸೋದು ವಾವ್, ಇಷ್ಟು ಚಂದ ಕೂದಲು ಇರಬೇಕಲ್ಲ ಅಂತ. ಹಾಗೆ ನೆಕ್ಸ್ಟ್ ಮಿನಿಟ್ ಮತ್ತೊಂದು ಸ್ಟಾಪಿಗೆ ಮತ್ತೆ ಒಂದಿಷ್ಟು ಜನ ಹತ್ತಾರೆ. ಅದರಲ್ಲಿ ನೋಡಿದ ತಕ್ಷಣ ಅವ್ರದ್ದು ಒಂದು ಲೇಯರ್ ಕಟ್ ಆಗಿರ್ಬೋದು, ಯು ಶೇಪ್ ಆಗಿರ್ಬೋದು, ವಿ ಶೇಪ್ ಆಗಿರ್ಬೋದು, ಈ ಥರ ನಾನಾ ನಮೂನಿ ಅವ್ರ ಹೇರ್ ಸ್ಟೈಲ್ ನೋಡಿದ ತಕ್ಷಣ ನಮ್ಮ ಮನಸ್ಸು ಕೂಡ ಅಷ್ಟೇ ಚೇಂಜ್ ಆಗುತ್ತೆ. ನಾನು ಈ ಥರ ಈ ಸಲ ಏನಾದರೂ ಡಿಫ್ರೆಂಟಾಗಿ ಈ ಥರ ಒಂದು ಕಟ್ ಮಾಡಿಸ್ಕೋಬೇಕು ಅಂತ ಅನಿಸುತ್ತೆ. ಇದೇ ರೀತಿ ನಾವು ಅದೇ ಗುಂಗಿನಲ್ಲಿ ನಮ್ಮನ್ನು ನಾವು ಒಮ್ಮೆ ನೆನಪಿಸ್ಕೋತಾ ಈ ರೀತಿ ಕಟ್ ಮಾಡಿದರೆ ಯಾವ ರೀತಿ ಚೆನ್ನಾಗಿರುತ್ತೆ, ಈ ಥರ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ಯಾವ ರೀತಿ ಚೆನ್ನಾಗಿ ಕಾಣುತ್ತಾ ಅಂತ ಒಂದು ಚಂಚಲತೆಯಲ್ಲೇ ಹೋಗ್ತಾ ಇರ್ತೀವಿ, ಹೋಗ್ತೀವಿ ಮತ್ತು ಬರ್ತೀವಿ. ಅದೇ ಚಂಚಲತೆ ಬಂದು ಮನೆಯಲ್ಲಿರ್ತಕ್ಕಂಥ ಮನೆಯವರ ಮಕ್ಕಳನ್ನಾಗಲಿ, ಯಜಮಾನರನ್ನಾಗಲಿ, ಅತ್ತೆ ಮಾವನಾಗಲಿ ಅಥವಾ ಅವ್ವ ಅಪ್ಪನಾಗಲಿ, ಈ ಥರ ನಾವು ಅವ್ರನ್ನ ನಮ್ಮ ಒಂದು ಚಂಚಲತೆ ಆಗಿದ್ದ ಅಷ್ಟೊತ್ತು ಒನ್ ಅವರ್ ಅಥವಾ ಟೂ ಅವರ್ಸಿಂದ ಚಂಚಲ ಆಗಿದ್ದ ಒಂದು ವಿಷಯದ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಅವ್ರು ಲಾಸ್ಟಾಗಿ ಏನು ಹೇಳಿರ್ತಾರೆ ಹೇಳಿ, ನಾವೊಂದು ದೃಢ ನಿರ್ಧಾರಕ್ಕೆ ಬಂದುಬಿಟ್ಟಿರ್ತೀವಿ. ಎಸ್, ನಾನು ಈ ಥರದ ಒಂದು ಶೇಪ್ ಈ ಸಲ ಕಟ್ ಮಾಡ್ಕೊಳ್ಳೇಬೇಕು, ಲೇಯರ್ ಕಟ್ ಮಾಡ್ಕೋಬೇಕು ಅಥವಾ ಯಾವುದಾದ್ರೂ ಒಂದು ಕಟ್ ಮಾಡ್ಕೋಬೇಕು ಅಂತನ ನಾವು ಮನೆಗೆ ಬರ್ತೀವಿ. ಮನೆಗೆ ಬಂದ ತಕ್ಷಣ ಮನೆಯಲ್ಲಿರ್ತಕ್ಕಂಥ ಅಷ್ಟು ಒಂದು ಮನಸ್ಸುಗಳು ಸ್ಥಿತಿ ಬೇರೆ ಬೇರೆಯೇ ಆಗಿರುತ್ತೆ. ಬೇಡ, ನಿನಗೆ ಆ ಥರ ಶೇಪು ಚೆನ್ನಾಗಿ ಕಾಣೋದಿಲ್ಲ, ಈ ಥರದ ಒಂದು ಶೇಪು ನಿನಗೆ ಚೆನ್ನಾಗಿ ಕಾಣೋದಿಲ್ಲ, ಈಗಿರ್ತಕ್ಕಂಥ ಒಂದು ರಿಯಾಲಿಟಿ ನಿನಗೇನಿದೆಯಲ್ಲ ಇದೇ ನಿನಗೆ ಕರೆಕ್ಟ್ ಆಗೋದು, ನೀ ಇದೇ ರೀತಿ ಇರಬೇಕು ಅಂತ ಅವರೆಲ್ಲ ತಮ್ಮ ತಮ್ಮ ಅಭಿಪ್ರಾಯಗಳನ್ನು, ಅಂದರೆ ಬೇರೆ ಬೇರೆ ಮನಸ್ಸುಗಳು ನಮ್ಮ ಒಂದು ಒಂದು ಮನಸ್ಸಿಗೆ ಬೇರೆ ಬೇರೆ ಮನಸ್ಸುಗಳೆಲ್ಲ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿ ಹೋಗ್ಬಿಡ್ತಾರೆ. ಆಮೇಲೆ ನಮ್ಮ ಮನಸ್ಸು ಮತ್ತೆ ಚಂಚಲತೆಯಲ್ಲೇ ಜೀವನ ಕಳೆಯುತ್ತೆ. ಹಾಗಾದರೆ ನಾನು ಇಷ್ಟೊತ್ತನ ಟೈಮ್ ವೇಸ್ಟ್ ಮಾಡಿ ವಿಚಾರ ಮಾಡಿದ್ದು ತಪ್ಪಾ ಅಥವಾ ಸರಿನಾ ಅನ್ನೋದು ಕೂಡ ಒಂದು ಚಂಚಲತೆ ಆಗಿಬಿಡುತ್ತೆ. ಮನಸ್ಸು ಯಾವತ್ತೂ ಸ್ಥೀಮಿತವಾಗಿ ಇರೋದಿಲ್ಲ. ಮನಸ್ಸಿನ ಸ್ಥಿರತೆ ಅಂದ್ರೇ ಇದೇ ರೀತಿಯಾಗಿರುತ್ತೆ. ಕೊನೆಯದಾಗಿ ಅಲ್ಲಿ ಯಾವುದೂ ದೃಢ ನಿರ್ಧಾರ ಆಗೋದೇ ಇಲ್ಲ. ಮತ್ತು ನಮ್ಮದಲ್ಲಿ ಕ್ವಶನ್ ಮಾರ್ಕ್ ಆಗಿ ಉಳಿಯುತ್ತೆ. ನೋಡೋಣ ಹಂಗಾರೆ ನಾಳೆ ಮತ್ತೆ ಯಾವುದಾದ್ರೂ ಶೇಪ್ ಚಂದ ಅನಿಸಿದ್ರೆ ಮಾಡಿಸೋಣ, ನಾ ಯಾಕೆ ಇವರೆಲ್ಲ ಮನಸ್ಸುಗಳ ಮಾತು ಕೇಳಿ ನಂದಾದ ಒಂದು ಓನು ಡಿಸೈಡ್ ಮಾಡೋಣ, ಓನ್ ಒಂದು ಮನಸ್ಸಿಂದ ನನ್ನ ಮನಸ್ಸಿನ ವಿಚಾರನ ಹೇಗೆ ಅನಿಸುತ್ತಾ ನಾವು ಹಾಗೆ ಮಾಡೋಣ ಅಂತ ವಿಚಾರ ಮಾಡ್ತೀವಿ. ಹಾಗಾದರೆ ಇವತ್ತಿನ ಈ ಮನಸ್ಸಿನ ಸ್ಥಿರತೆ ಅನ್ನೋ ಒಂದು ಏನು ಹಾಕ್ಕೊಂಡಿದ್ದೀನಿ ಆ ಟೈಟಲ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ಸಣ್ಣ ಒಂದು ವಿಡಿಯೋನ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಈ ಒಂದು ಮನಸ್ಸಿನ ಸ್ಥಿರತೆ ಅನ್ನೋ ಒಂದು ಟಾಪಿಕ್ಕನ್ನು ನಾನು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗಿದು ಖಂಡಿತವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ Rajeshwari.